ಒಂದ್ ಹೆಣ್ಣಿನೊಂದಿಗೆ ಹೋರಾಡಿ ಗೆಲ್ಲಲು ಸಾಧ್ಯವಿಲ್ಲದ ನಿನ್ನಂತ ಹೇಡಿ ಪರಾಕ್ರಮದ ಬಗ್ಗೆ ಮಾತಾಡದೇ ಇರೋದೇ ಉತ್ತಮ.
ಅಂತ ಶೌರ್ಯದಳದ ಲೀಡರ್ ಆಗ್ಲಿರೋ ಧ್ರುವನನ್ನ ತುಂಬಿದ ಸಭೆಯಲ್ಲಿ ಆತನನ್ನ ಮದ್ವೆ ಆಗ್ಬೇಕಿರೋ ಹುಡುಗಿ ಅಂಬಾಲಿಕೆ ಅವಮಾನಿಸಿದ್ಲು. ಅಷ್ಟಕ್ಕೂ ಯಾರು ಈ ಧ್ರುವ? ಕಟ್ಕೋಬೇಕಿರೋ ಹುಡುಗನ್ ಬಗ್ಗೆ ಯಾಕೆ ಈ ಅಂಬಾಲಿಕೆ ಇಷ್ಟು ತುಚ್ಛವಾಗಿ ಮಾತಾಡ್ತಿದ್ದಾಳೆ? ಅಷ್ಟಕ್ಕೂ ಈ ಅಂಬಾಲಿಕೆ ಯಾರು ತಿಳಿಯೋಕೆ ಈ ಸೂಪರ್ ಹಿಟ್ ಕತೆ ಕೇಳಿ. ಗಾಂಧಾರ ನಗರದಲ್ಲಿ ಆ ದಿನ ಅಪೂರ್ವ ಉತ್ಸಾಹ ತುಂಬಿತ್ತು. ಜನಸಮೂಹ ಯುವರಾಜ ಧ್ರುವನ ಸಾಹಸವನ್ನ ನೋಡಲು ತುಂಬಿಕೊಂಡಿತ್ತು. ರಾಜಕುಮಾರಿ ಅಂಬಾಲಿಕೆ ಜಗತ್ತಿನಲ್ಲೇ ಅತ್ಯಂತ ಸುಂದರಿ, ಯೋಧೆ ಮತ್ತು ಮೇಧಾವಿ ಎಂದು ಹೆಸರಾಗಿದ್ದವಳು. ಧ್ರುವನಿಗೆ ಸವಾಲು ಹಾಕಿದಳು. ಈ ಸವಾಲಿನಲ್ಲಿ ಜಯಗಳಿಸಿದರೆ ಅವಳು ಅವನ ಹೆಂಡತಿಯಾಗುವುದಾಗಿ ವಾಗ್ದಾನ ಮಾಡಿದಳು. ಎಲ್ಲರೂ ಧ್ರುವನ ಮರಣವನ್ನ ನೋಡಲು ಬಂದಿದ್ದಾರೆ ಎಂಬ ಭಾವನೆ ಅವನಲ್ಲಿತ್ತು. ಏಕೆಂದರೆ ಆ ಸವಾಲು ಅಷ್ಟು ಕಠಿಣವಾಗಿತ್ತು. ಆದರೆ ಧೀರ ಮನಸ್ಸಿನ ಧ್ರುವನಿಗೆ ಭಯವಿರಲಿಲ್ಲ. ತನ್ನ ತಂದೆಯ ಮುಂದೆಯೇ ತನಗೆ ಅವಮಾನ ಮಾಡಿದ್ದವರ ವಿರುದ್ಧ ಅವನು ಈ ಸವಾಲನ್ನ ಸ್ವೀಕರಿಸಿದ್ದ. ಅವಮಾನದ ಕೆಂಡ ಅವನನ್ನು ಮುನ್ನಡೆಸುತ್ತಿತ್ತು. ನಾನು ಸೋಲಲಾರೆ, ಧ್ರುವ ದೃಢವಾಗಿ ಘೋಷಿಸಿದ. ನಿನ್ನ ಸವಾಲನ್ನು ಸ್ವೀಕರಿಸಿದ್ದೇನೆ ಅಂಬಾಲಿಕೆ. ಸಾವಿರ ಕೆಜಿ ತೂಕದ ಬೆಂಕಿಯ ಚೆಂಡನ್ನು ಎಸೆದು ಮಹಾಚಕ್ರದ ಸ್ತಂಭದಲ್ಲಿ ಒಂಬತ್ತು ನಕ್ಷತ್ರಗಳನ್ನು ಪಡೆದುಕೊಳ್ಳುತ್ತೇನೆ, ವೀರ ಅಂತ ಪ್ರೂವ್ ಮಾಡ್ತೇನೆ ಎಂದು ಹೇಳಿದ ಕೂಡಲೇ ಅಂಬಾಲಿಕೆ ಹಗುರವಾಗಿ ನಕ್ಕಳು. ಹೇಡಿ ಯಾರು, ವೀರ ಯಾರು ಅಂತ ಹೋರಾಟ ಮುಗಿದ ಮೇಲೇನೆ ಗೊತ್ತಾಗುತ್ತದೆ ಎಂದಳು. ಯುದ್ಧರಂಗ ಸಜ್ಜಾಗಿತ್ತು. ವಿಶಾಲವಾದ ಅಂಗಳದಲ್ಲಿ ಸಾವಿರ ಕೆಜಿ ತೂಕದ ಬೆಂಕಿಯ ಚೆಂಡನ್ನು ಬಲವಾಗಿ ಎತ್ತಿ ಮಹಾಚಕ್ರದತ್ತ ಎಸೆದ. ಬೆಂಕಿಯ ಚೆಂಡು ಆಕಾಶದಲ್ಲಿ ಉಜ್ವಲವಾದ ಬೆಳಕಿನಿಂದ ಹೊಳೆಯುತ್ತಾ ಸಾಗಿ ಮಹಾಚಕ್ರದ ನಿಖರವಾದ ಮೂರನೇ ಚಿಹ್ನೆಗಳ ಮೇಲೆ ಬಿತ್ತು. ಮೂರು ನಕ್ಷತ್ರಗಳು, ಕೇವಲ ಮೂರು ನಕ್ಷತ್ರಗಳು ಬೆಳಗಿ ಧ್ರುವ ಹೀನಾಯ ಸೋಲು ಅನುಭವಿಸಿದ್ದ. ಜನಸಮೂಹ ಆತನನ್ನ ಕಂಡು ವ್ಯಂಗ್ಯ ಮಾಡಲು ಮುಂದಾಯ್ತು. ಇಂಥ ಹೇಡಿ ನಮ್ಮ ರಾಜನಾಗೋದ್ರ ಬದಲು ಕೈಗೆ ಬಳೆ ತೊಡ್ಕೊಂಡು ಸೀರೆ ಉಟ್ಟು ಮನೇಲಿ ಕೂರೋದು ಒಳ್ಳೇದು, ಥು ಅಸಹ್ಯ ಅಂತ ಒಬ್ಬ ಅಂದ್ರೆ, ಅದ್ಯಾವ ಮುಖ ಹೊತ್ಕೊಂಡು ಇನ್ನೂ ಇಲ್ಲೇ ಇದೆಯಾ? ಈ ತರ ಅವಮಾನ ಅನುಭವಿಸೋದ್ರ ಬದಲು ಎಲ್ಲಾದ್ರೂ ಹೋಗಿ ಸಾಯಿ, ಹೇಡಿ ರಣಹೇಡಿ ಅಂತ ಆಡ್ಕೋತಿದ್ರು. ಮಹಾಚಕ್ರ ಸ್ತಂಭದಲ್ಲಿ ಕಳಪೆ ಪ್ರದರ್ಶನ ತೋರಿದ್ದರಿಂದ ಆ ನಗರದ ಜನರ ಮುಂದೆನೆ ಅಂಬಾಲಿಕೆ ಧ್ರುವನಿಗೆ ಅವಮಾನ ಮಾಡಿ ಅವನ ಜೊತೆ ಮಾಡ್ಕೊಂಡಿದ್ದ ನಿಶ್ಚಿತಾರ್ಥನ ಮುರಿದುಕೊಳ್ಳೋಕೆ ನಿರ್ಧಾರ ಮಾಡಿದ್ಲು. ಬೇಕಿದ್ರೆ ಸಿಂಹದ ಬಾಯಿಗೆ ನನ್ನ ತಲೆ ಒಡ್ತೀನಿ ಹೊರತು ಇಂಥ ಹೇಡಿ ಜೊತೆ ಮದ್ವೆ ಆಗಿ ನನ್ ಜೀವನ ಹಾಳ್ ಮಾಡ್ಕೊಳ್ಳೋಕೆ ನನ್ಗಿಷ್ಟ ಇಲ್ಲ ಅಂತ ಅಂಬಾಲಿಕೆ ಹೇಳ್ದಾಗ ಧ್ರುವನ ತಂದೆ ಬೇಸರದಿ, ಹಾಗೆಲ್ಲ ಹೇಳ್ಬೇಡ ಅಂಬಾಲಿಕೆ, ನಮ್ಮ ನಗರದ ಜನರ ಮುಂದೆ ನಾನು ತಲೆ ತಗ್ಗಿಸ್ಬೇಕಾಗುತ್ತೆ ಅಂತ ಹೇಳಿ ರಾಜಕುಮಾರಿ ಅಂಬಾಲಿಕೆ ಮುಂದೆ ರಾಜ ಅರುಣೇಂದ್ರ ಕೈ ಮುಗಿದಾಗ ಅದನ್ನು ನೋಡಿ ಧ್ರುವನಿಗೆ ತುಂಬಾ ಕೋಪ ಬಂತು. ರಾಜ ಅರುಣೇಂದ್ರ ಮಾಡಿದ್ ನೋಡಿ ನಗರದ ಜನ ಎಲ್ಲ ಗಾಬರಿಯಾದ್ರು. ಅದನ್ನ ಯಾರೂ ಕೂಡ ಊಹಿಸಿರ್ಲಿಲ್ಲ.
ರಾಜ ಅರುಣೇಂದ್ರ, ನಿಮ್ಮ ಮಗ ಧ್ರುವ ಹೀಗೆ ಎಲ್ರ ಮುಂದೆ ಅವಮಾನ ಎದುರಿಸ್ತಾ ಇರೋದಕ್ಕೆ ನೀವೇ ಕಾರಣ. ಅಷ್ಟೇ ಅಲ್ಲ, ಧ್ರುವನ ತಾಯಿ ಇಲ್ಲದೆ ಇರೋದ್ರ ಹಿಂದಿನ ರಹಸ್ಯಕ್ಕೂ ನೀವೇ ಕಾರಣ ಅಂತ ಅಂಬಾಲಿಕೆ ಹೇಳಿದ್ ಕೇಳಿ ಕೋಪದಲ್ಲಿ ಕುದಿಯುತ್ತಿದ್ದ ಧ್ರುವ ತನ್ನ ಎರಡು ಕೈಗಳನ್ನ ಎತ್ತಿ ಬೆಂಕಿ ಚೆಂಡುಗಳನ್ನು ಸೃಷ್ಟಿ ಮಾಡಿ ಅಂಬಾಲಿಕೆ ಮೇಲೆ ದಾಳಿ ಮಾಡಿದ್ದ. ಆಗ ಅವಳು ಅದನ್ನ ತಕ್ಷಣ ಭಸ್ಮ ಮಾಡಿ ನೋಡಿ ನಗರದ ಜನ ಎಲ್ಲ ಜೋರಾಗಿ ನಕ್ಕರು. ಪಾಪ, ನನ್ನ ಶಕ್ತಿಯ ಬಗ್ಗೆ ರಾಜಕುಮಾರನಿಗೆ ಗೊತ್ತಿಲ್ಲ ಅನ್ಸುತ್ತೆ. ಅಂಬಾಲಿಕೆ ಹೇಳಿದ್ ಕೇಳಿ ಸಭೆಯಲ್ಲಿದ್ದವರೆಲ್ಲ ಧ್ರುವನನ್ನ ನೋಡಿ ನಗ್ತಾ ಇದ್ದಿದ್ರಿಂದ ಧ್ರುವನಿಗೆ ತೀರಾ ಅವಮಾನ ಆಯ್ತು. ಅಲ್ಲಿದ್ದವರೆಲ್ಲ ಹೇಡಿ ರಾಜಕುಮಾರ, ಹೇಡಿ ರಾಜಕುಮಾರ ಅಂತ ಕೂಗೋಕೆ ಶುರು ಮಾಡಿದ್ರು. ಅದೇ ಸಭೆಯ ಮುಂದೆ ಮಹಾಚಕ್ರದ ಸ್ತಂಭದಲ್ಲಿ ನನ್ನ ಶಕ್ತಿ ಏನು ಅಂತ ಅಂಬಾಲಿಕೆಗೆ ತೋರಿಸ್ತೀನಿ ಅಂತ ಧ್ರುವ ಶಪಥ ಮಾಡಿದ್ದ. ಈ ರೀತಿ ಅವಮಾನ ಆದ್ಮೇಲೆ ಅರಮನೆ ಬಿಟ್ಟು ಧ್ರುವ ಹೊರಗ್ ಬಂದ. ಆತನ ದೇಹದಲ್ಲಿ ಶಕ್ತಿಯೇ ಇರದೆ ಕುಗ್ಗಿ ಹೋಗಿದ್ದ. ಷರತ್ತಿನಲ್ಲಿ ಸೋತು ಕಂಗೆಟ್ಟು ಎಲ್ಲಿ ಹೋಗುವುದೋ ಅರ್ಥವಾಗದೆ ಅಲೆಯುತ್ತಿದ್ದ. ಗಾಂಧಾರ ನಗರದ ಅಂಚಿನಲ್ಲಿ ಒಂದು ಸ್ಮಶಾನವಿತ್ತು. ಆ ಸ್ಮಶಾನದ ಬಗ್ಗೆ ಅಲ್ಲಿನ ನಿವಾಸಿಗಳು ಭಯಭೀತರಾಗಿದ್ದರು. ಅಲ್ಲಿ ಸೈತಾನ ಶಕ್ತಿಗಳು ತುಂಬಿಕೊಂಡಿವೆ ಎಂದು, ಅಲ್ಲಿಗೆ ಹೋದವರು ಹಿಂತಿರುಗಿ ಬರಲು ಸಾಧ್ಯವೇ ಇಲ್ಲ, ದುರ್ಮರಣ ಹೊಂದುತ್ತಾರೆ ಎಂದು ಆ ಊರಿನ ಜನ ಎಲ್ಲ ತುಂಬಾ ವರ್ಷಗಳಿಂದ ನಂಬಿದ್ದರು. ಆದರೆ ಧ್ರುವನಿಗೆ ಅಲ್ಲಿಗೆ ಹೋಗಬಾರದು ಎಂದು ತಂದೆ ಅರುಣೇಂದ್ರ ಎಷ್ಟೇ ಎಚ್ಚರಿಕೆ ನೀಡಿದ್ದರೂ ಅವುಗಳನ್ನು ಲೆಕ್ಕಿಸದೆ ಆ ಶಕ್ತಿಯುತವಾದ ಸ್ಥಳಕ್ಕೆ ಹೋದನು. ಅಲ್ಲಿ ತನ್ನ ತಾಯಿಯ ಸಮಾಧಿ ಇತ್ತು. ಅದರ ಮುಂದೆ ಕುಳಿತು ತನ್ನ ದುಃಖವನ್ನು ಹಂಚಿಕೊಳ್ಳಲು ಶುರು ಮಾಡಿದನು. ಅಮ್ಮ, ಈ ರೀತಿ ಹೇಡಿ ಅಂತ ಕರೆಸಿಕೊಳ್ಳೋಕೆ ನನ್ನನ್ನ ಹುಟ್ಟಿಸಿ ಹೋಗ್ಬಿಟ್ಯಾ ಅಮ್ಮ ಎಂದು ಕೇಳಿದನು. ನಾನ್ ಏನ್ ಪಾಪ ಮಾಡಿದ್ದೆ ಅಮ್ಮ ಎಂದು ವೇದನೆಯಿಂದ ಪ್ರಶ್ನಿಸಿದನು. ಧ್ರುವ ಯೌವನಕ್ಕೆ ಕಾಲಿಡುತ್ತಿದ್ದಂತೆ ಆತನ ಪರಾಕ್ರಮ ನೋಡಿ ಎಲ್ಲರೂ ಅವನನ್ನ ಹೇಡಿ ಕೈಲಾಗ್ದವನು ಎಂದು ಅವಮಾನ ಮಾಡ್ತಿದ್ರು. ಆ ದಿನ ಅವನ ತಂದೆಯೂ ಸಹ ಕೈ ಮುಗಿದು ಅಂಬಾಲಿಕೆ ಮುಂದೆ ನಿಂತಿದ್ದನ್ನ ನೋಡಿ ಧ್ರುವ ತನ್ನ ದುಃಖವನ್ನು ತಡೆಯಲಾಗ್ಲಿಲ್ಲ. ಧ್ರುವ ಹೇಡಿಯಂತಿದ್ದರೆ ಇದಕ್ಕೆ ವಿರುದ್ಧವಾಗಿ ಧ್ರುವನ ತಾಯಿಯೊಬ್ಳು ವೀರ ಯೋಧಿಯಾಗಿದ್ದಳು. ಅವಳ ಹೆಸರನ್ನ ಕೇಳಿದರೆ ಎದುರಾಳಿಗಳು ನಡುಗುತ್ತಿದ್ದರು. ಅರುಣೇಂದ್ರನ ಶಕ್ತಿಗಿಂತಲೂ ಎರಡು ಪಟ್ಟು ವೀರಳು, ಶೂರಳು, ಬುದ್ಧಿಬಲದಲ್ಲೂ ಉತ್ತಮವಾಗಿದ್ದಳು. ಆದರೆ ಆಕೆಯ ಅಕಾಲಿಕ ಮರಣದ ನಂತರ ಚಿಕ್ಕ ವಯಸ್ಸಿನಲ್ಲೇ ಮಹಾರಥಿ ಎಂದು ಕರೆಸಿಕೊಂಡು ಪರಾಕ್ರಮಿಯಂತಿದ್ದ ಧ್ರುವ ಈಗ ಕೈಲಾಗದೇ ಇರೋ ದುರ್ಬಲನಾಗಿದ್ದ. ಅದೇ ನೋವಿನಲ್ಲಿ, ಅಮ್ಮ, ನಾನೇನ್ ಪಾಪ ಮಾಡ್ದೆ? ನಾನ್ ನಿನ್ ಹೊಟ್ಟೆಲು ಹುಟ್ಟಿದೆ ತಪ್ಪ? ನಾನು ಒಳ್ಳೆ ಮಗ ಅಲ್ಲಮ್ಮ, ನಿಮ್ಮ ಗೌರವ ಹಾಳ್ ಮಾಡೋಕೆ ಹುಟ್ಟೋನು. ನಾನ್ ನಿನ್ ಮಗನೇ ಅಲ್ವೇನೋ ಅನಿಸ್ತಿದೆ. ಇಲ್ದಿದ್ರೆ ನಾನ್ ಹೇಗೆ ಹೀಗೆ ಕೈಲಾಗ್ದೊಂಥರ ಎಲ್ಲರಿಂದಲೂ ಹೀನವಾಗಿ ಬಯಸ್ಕೊಂಡ್ ಬದುಕ್ಬೇಕಿತ್ತು. ಇಲ್ಲ, ನನ್ಗೆ ಬದುಕೋ ಅರ್ಹತೆನೇ ಇಲ್ಲ. ನಾನ್ ಸಾಯ್ಬೇಕು, ಸಾಯ್ಬೇಕು ಎಂದು ಕೋಪದಿ ಅಮ್ಮನ ಸಮಾಧಿಗೆ ಗುದ್ದೋಕೆ ಪ್ರಾರಂಭಿಸಿದ. ಆಗ ಅವನ ಬೆರಳಿನಲ್ಲಿದ್ದ ತನ್ನ ತಾಯಿ ಕೊಟ್ಟಿದ್ದ ಉಂಗುರ ಇದ್ದಕ್ಕಿದ್ದಂತೆ ಹೊಳೆಯಲು ಆರಂಭಿಸಿತು. ಎಲ್ಲ ದಿಕ್ಕುಗಳಲ್ಲಿ ಸಿಡಿಲುಗಳು ಬಡಿಯಲಾರಂಭಿಸಿದವು. ಸಮಾಧಿಯ ಸುತ್ತಲಿನ ಕಲ್ಲುಗಳಿಂದ ವಿಚಿತ್ರವಾದ ಹೊಗೆ ಬರುವುದರ ಜೊತೆಗೆ ವಿಚಿತ್ರ ಧ್ವನಿಗಳು ಕೇಳಿಸುತ್ತಿದ್ದವು. ಸುತ್ತಲಿನ ಪ್ರಕೃತಿ ಭೀಕರತೆಯನ್ನು ಉಂಟು ಮಾಡಿತ್ತು. ಇದ್ದಕ್ಕಿದ್ದಂತೆ ಧ್ರುವನ ಕಣ್ಣೆದುರಿಗೆ ದಟ್ಟವಾದ ಹೊಗೆ ಕಾಣಿಸಿಕೊಂಡಿತ್ತು.
ಭಯಭೀತನಾದ ಧ್ರುವ ನಿಶ್ಚಲನಾಗಿ ನಿಂತನು. ಆ ಹೊಗೆಯಿಂದ ಒಬ್ಬ ವ್ಯಕ್ತಿ ಹೊರಬಂದನು. ಬಿಳಿ ಉದ್ದನೆಯ ಕೂದಲು, ಬಿಳಿ ಬಟ್ಟೆ ಧರಿಸಿದ್ದ ಆ ವ್ಯಕ್ತಿಯ ಕೆಂಪು ಬಣ್ಣದ ಹೊಳೆಯುವ ಕಣ್ಣುಗಳನ್ನು ನೋಡಿ ಧ್ರುವ ನಡುಗಿದನು. ಯಾರ್ ನೀನು? ನನ್ನ ಹತ್ರ ಬರಬೇಡ, ಬಂದ್ರೆ ನಿನ್ನನ್ನು ಕೊಂದ್ಬಿಡ್ತೀನಿ, ದೂರ ಹೋಗು ಎಂದು ಭಯದಿಂದ ಕೂಗಿ ತನ್ನ ಶಕ್ತಿಯನ್ನು ಬಳಸಿ ಆ ವ್ಯಕ್ತಿಯ ಮೇಲೆ ಧ್ರುವ ದಾಳಿ ಮಾಡಿದನು. ಆದರೆ ಆ ವ್ಯಕ್ತಿ ಅವುಗಳನ್ನು ಸುಲಭವಾಗಿ ತಡೆದುಕೊಂಡಿದ್ದಲ್ಲದೆ ಕೇವಲ ಕಣ್ಣುಗಳ ಶಕ್ತಿಯಿಂದಲೇ ಧ್ರುವನನ್ನು ಗಾಳಿಯಲ್ಲಿ ತೇಲಿಸಿದನು. ಯಾರ್ ನೀನು? ನನಗಿಂತ ಇಷ್ಟೊಂದು ಶಕ್ತಿ ಇರುವವನ ನೀನು ಎಂದು ಧ್ರುವ ಕೇಳಿದಾಗ ಆ ವ್ಯಕ್ತಿ ಭಯಾನಕವಾಗಿ ನಕ್ಕನು. ಧ್ರುವನ ಕಡೆಗೆ ಆಕ್ರೋಶದಿಂದ ಬರುತ್ತಿದ್ದ ಆ ವ್ಯಕ್ತಿಯ ಕೊರಳಿನಲ್ಲಿದ್ದ ಸರವನ್ನು ಗಮನಿಸಿದ ಧ್ರುವ ಆಶ್ಚರ್ಯದಿಂದ ಅವನನ್ನ ನೋಡಿದನು. ಮಹಾಶಕ್ತಿಗಳನ್ನು ಸೋಲಿಸುವ ವೀರ ಯೋಧರಿಗೆ ಮಾತ್ರ ಅಲ್ವೇ ಈ ಲಾಕೆಟ್ ಸಿಗುವುದು? ಇದು ನಿನ್ನ ಹತ್ರ ಹೇಗ್ ಬಂತು ಎಂದು ಧ್ರುವ ಕೇಳಿದನು. ಅದಕ್ಕೆ ಆ ವ್ಯಕ್ತಿ ಆಕ್ರೋಶದಿಂದ ನಗುತ್ತಾ, ಇದನ್ನು ನನ್ ಕೊಟ್ಟಿದ್ದು ನಿನ್ನ ತಾಯಿನೇ ಧ್ರುವ ಎಂದು ಹೇಳಿದನು. ನಮ್ಮಮ್ಮ ಕೊಟ್ಟಿದ್ದ? ನಮ್ಮಮ್ಮ ನಿನಗೆ ಹೇಗೆ ಗೊತ್ತು? ಅವ್ರ ಬಗ್ಗೆ ಇರೋ ರಹಸ್ಯಗಳೇನು ಎಂದು ಧ್ರುವ ಕುತೂಹಲದಿಂದ ಪ್ರಶ್ನಿಸಿದನು. ಧ್ರುವನ ಪ್ರಶ್ನೆಗಳನ್ನು ಕೇಳಿದ ಆ ವ್ಯಕ್ತಿ ಆಕಾಶದ ಕಡೆಗೆ ಕೈ ತೋರಿಸಿ, ನಾನು ಮೊದಲಿನಿಂದಲೂ ನಿನ್ನ ಉಂಗುರದಲ್ಲೇ ಇದ್ದೇನೆ. ನಿನ್ನ ಅಮ್ಮ ಯಾರು, ಅವರ ಬಗ್ಗೆ ಇರೋ ರಹಸ್ಯಗಳು ಏನೇನು ಅನ್ನೋದು ನನಗೊತ್ತು. ಅಷ್ಟೇ ಅಲ್ಲ, ನೀನು ಊರವರ ಮುಂದೆ ಯುದ್ಧ ಸೋತು ಅವಮಾನ ಅನುಭವಿಸಿದ್ದು, ಪಕ್ಕದ ರಾಜ್ಯದ ಯುವರಾಣಿ ಅಂಬಾಲಿಕೆ ಜೊತೆ ನಿನ್ನ ನಿಶ್ಚಿತಾರ್ಥ ಆಗಿ ಈಗ ಅದು ಮುರಿದು ಬೀಳ್ತಾ ಇರೋದು, ಅವಳಿಗೆ ನಿನ್ನ ಶೌರ್ಯ ತೋರ್ಸೋಕೆ ಸವಾಲು ಹಾಕಿದ್ದು ಎಲ್ಲವೂ ನನಗೊತ್ತಿದೆ ಎಂದನು. ಮುಂದುವರಿಸಿ, ನಿನ್ನ ಕಳೆದು ಹೋದ ಶಕ್ತಿಯ ಬಗ್ಗೆ, ಅದನ್ನು ಮರಳಿ ಪಡೆದುಕೊಂಡು ನೀನೊಬ್ಬ ಅಪ್ರತಿಮ ಯೋಧ ಹೇಗೆ ಆಗುವುದು ಎಂಬುದರ ಬಗ್ಗೆ ನನಗೊತ್ತು ಎಂದು ಹೇಳಿದನು. ಇದನ್ನೆಲ್ಲ ಕೇಳಿದ್ದ ಧ್ರುವನಿಗೆ ತನ್ನ ಗತ ಜೀವನದ ಸಂಪೂರ್ಣ ಮಾಹಿತಿ ಈ ದೆವ್ವದಂತಿರುವ ಮನುಷ್ಯನಿಗೆ ಹೇಗೆ ಗೊತ್ತಾಗುವುದಕ್ಕೆ ಸಾಧ್ಯ ಎಂದು ಗಾಬರಿಯಲ್ಲಿ, ಇದೆಲ್ಲ ನಿನಗೆ ಗೊತ್ತು? ನೀನು ಮನುಷ್ಯನ ಇಲ್ಲ ದೆವ್ವನ? ಯಾರ್ ನೀನು? ನಿನಗೂ ನಮ್ಮಮ್ಮನಿಗೂ ಏನ್ ಸಂಬಂಧ ಎಂದು ಕೇಳಿದಾಗ, ಸಂಬಂಧಗಳ ಬಗ್ಗೆ ನಿನಗೆ ಮುಂದೆ ತಿಳಿಯುತ್ತದೆ. ನಾನು ನಿನ್ನ ತಾಯಿಯ ನಿಷ್ಠಾ ವ್ಯಕ್ತಿ, ಆಕೆಯ ಆಜ್ಞೆಯನ್ನು ಪಾಲಿಸುವವನು. ನಿನ್ನ ತಾಯಿಯ ಭಂಟ ವಿದುರ ಅಂತ ನನ್ನ ಹೆಸರು. ನಿನಗೆ ಇನ್ನು ಸಮಯವಿಲ್ಲ. ನೀನು ನಿನ್ನ ಶಕ್ತಿಗಳನ್ನು ಮರಳಿ ಪಡೆಯಬೇಕು. ಇಲ್ಲವಾದರೆ ಮುಂದೆ ಎದುರಾಗೋ ಘೋರ ಕಷ್ಟಗಳಲ್ಲಿ ಸಿಲುಕಿ ಸಾಯುತ್ತೀಯ. ಶತ್ರುಪಡೆ ರಕ್ತದ ಕೋಡಿ ಹರಿಸಲು ಕಾಯುತ್ತಿದೆ. ನಿನ್ನ ಶಕ್ತಿ ಹೆಚ್ಚಿಸುವಂತೆ ನಾನು ಮಾಡುತ್ತೇನೆ. ಆದ್ರೆ ಅದಕ್ಕೆ ನನ್ನ ಮೂರು ಷರತ್ತುಗಳನ್ನು ಪೂರ್ತಿ ಮಾಡಬೇಕು ಎಂದು ವಿದುರ ಹೇಳಿದನು. ತನ್ನ ಕಳೆದು ಹೋದ ಶಕ್ತಿಯನ್ನು ಮರಳಿ ಪಡೆಯಬೇಕೆಂಬ ಬಯಕೆಯಿಂದ ಧ್ರುವ ಮೂರು ಷರತ್ತುಗಳನ್ನು ಕೇಳಲು ಒಪ್ಪಿದನು. ಮೊದಲ ಷರತ್ತು, ನೀನು ಯಾವ ಹುಡುಗಿಯನ್ನ ಪ್ರೀತಿಸ್ತಾ ಇದ್ದೀಯೋ ಅವಳನ್ನ ಮನಸ್ಸಲ್ಲೂ ಕೂಡ ನೆನೆಸಬಾರದು ಎಂದು ಆ ವ್ಯಕ್ತಿ ಹೇಳಿದನು. ಮೊದಲೇ ಅಂಬಾಲಿಕೆಯಿಂದ ಅವಮಾನಗೊಂಡಿದ್ದ ಧ್ರುವ ವಿಧುರನ ಈ ಕಂಡೀಷನ್ ಕೇಳಿ ನನಗೆ ಸಮ್ಮತಿ ಇದೆ ಎಂದು ಉತ್ತರಿಸಿದನು.
ಎರಡನೇ ಷರತ್ತು, ಇದುವರೆಗೂ ಯಾರು ತಯಾರಿಸದೇ ಇರೋ ಅಮೃತಾಧಾರ ಜಲವನ್ನ ನೀನು ನನಗೆ ತಯಾರು ಮಾಡಿಕೊಡಬೇಕು ಎಂದು ವ್ಯಕ್ತಿ ಹೇಳಿದನು. ಅಮೃತಾಧಾರ ತಯಾರಿಸುವುದು ತುಂಬಾ ಕಷ್ಟ, ಆದರೆ ನನ್ನ ಶಕ್ತಿ ನನಗೆ ಮತ್ತೆ ಲಭಿಸುವುದಾದರೆ ಖಂಡಿತವಾಗಿಯೂ ಈ ಷರತ್ತಿಗೆ ನನ್ನ ಸಮ್ಮತಿ ಇದೆ ಎಂದು ಧ್ರುವ ಒಪ್ಪಿಕೊಂಡನು. ಮೊದಲ ಎರಡು ಷರತ್ತುಗಳನ್ನು ಅಂಗೀಕರಿಸಿದ ಧ್ರುವ ಮೂರನೇ ಷರತ್ತು ಏನಿರಬಹುದು ಎಂದು ಕುತೂಹಲದಿಂದ ಕಾಯುತ್ತಿದ್ದನು. ಹೇಳಿ, ನಿಮ್ಮ ಮೂರನೇ ಷರತ್ತು ಏನು ಎಂದು ಧ್ರುವ ಕೇಳಿದಾಗ ಆ ವ್ಯಕ್ತಿ ಧ್ರುವನ ತಾಯಿ ಅವನಿಗಾಗಿ ಬರೆದಿದ್ದ ಕೊನೆಯ ಪತ್ರವನ್ನು ಧ್ರುವನಿಗೆ ಕೊಟ್ಟನು. ಪತ್ರವನ್ನು ಓದಿದ ಕೂಡಲೇ ಧ್ರುವ ಗಾಬರಿಗೊಂಡನು. ಇದು ನನ್ನ ಮೂರನೇ ಷರತ್ತೆ. ನನ್ನ ತಾಯಿ ಸ್ವಂತ ಮಗನೊಂದಿಗೆ ಇಷ್ಟು ಕಟುಕಳಾಗೋಕೆ ಹೇಗ್ ಸಾಧ್ಯ? ನನ್ನ ತಾಯಿ ಇಂಥ ನೀಚ್ ಕೆಲಸ ಮಾಡಿದ್ಲಾ ಎಂದು ಕೇಳಿದಾಗ ವಿಧುರ ಧ್ರುವನ ತಾಯಿಯ ಬಗ್ಗೆ ಇದ್ದ ಆ ಭೀಕರ ರಹಸ್ಯವನ್ನು ಬಹಿರಂಗಪಡಿಸಿದಾಗ ಆ ಘೋರ ರಹಸ್ಯವನ್ನು ಕೇಳುತ್ತಿದ್ದಂತೆ ಧ್ರುವನಿಗೆ ಸಿಡಿಲು ಬಡಿದಂತಾಗಿ ಅಲ್ಲೇ ಕುಸಿದು ಬಿದ್ದ. ಅಷ್ಟಕ್ಕೂ ಧ್ರುವನಿಗೆ ಸಿಡಿಲು ಬಡಿಯುವಂತೆ ಮಾಡಿದ ವಿದುರ ಹೇಳಿದ ಆ ಭೀಕರ ರಹಸ್ಯವಾದ್ರೂ ಏನು? ಅದನ್ನು ಕೇಳಿ ಧ್ರುವ ಯಾಕೆ ಶಾಕ್ ಆದ? ಅಷ್ಟಕ್ಕೂ ಈ ವಿಧುರ ಯಾರು? ಆತನ ಹಿನ್ನೆಲೆ ಏನು? ಧ್ರುವ ಧರಿಸಿದ್ದ ಆ ಉಂಗುರದ ರಹಸ್ಯವೇನು? ಧ್ರುವನ ತಾಯಿ ಏನಾದ್ಲು? ಧ್ರುವ ಮತ್ತೆ ತನ್ನ ಶಕ್ತಿ ಹಿಂಪಡಿತಾನ? ಅಂಬಾಲಿಕೆ ವಿರುದ್ಧ ಹೋರಾಡಿ ಮಹಾಚಕ್ರ ಹೋರಾಟದಲ್ಲಿ ಗೆದ್ದು ಮತ್ತೆ ಮಹಾರಥಿಯಾಗ್ತಾನ? ಒಂದು ವೇಳೆ ಧ್ರುವ ವಿಧುರ ಹೇಳಿದ ಮೂರು ಷರತ್ತುಗಳನ್ನು ಪೂರೈಸಿದರೆ ಅವನಿಗೆ ತನ್ನ ಶಕ್ತಿ ಮರಳಿ ದೊರೆಯುವುದೇ? ಅಷ್ಟಕ್ಕೂ ತ್ರಿಗರ್ತ ಸಾಮ್ರಾಜ್ಯಕ್ಕೆ ಮುಂಬರಲಿರುವ ಆ ಮಹಾಕಂಟಕವಾದ್ರೂ ಯಾವುದು? ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ತಿಳಿದುಕೊಳ್ಳಲು ಡೌನ್ಲೋಡ್ ಮಾಡಿ pocket fm ಮತ್ತು ಕೇಳಿ ಮಹಾನ್ ಕಲಿಯ ಜೀವನೋಗಾಥೆ yodha.